ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ hanur_ rajakumara, Managalli ಗ್ರಾಮ. ನೀವು ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ಹೋಗಲು ಆಗಲಿಲ್ಲವೇ? ಹಾಗಾದರೆ ಬನ್ನಿ. ದಕ್ಷಿಣ ಭಾರತದಲ್ಲಿ ಕರ್ನಾಟಕ ರಾಜ್ಯದ ಮೈಸೂರು ಜಿಲ್ಲೆಯಿಂದ 32 ಕಿಲೋಮೀಟರ್ ಪಕ್ಕದಲ್ಲಿ ಇರುವ ಟಿ ನರಸೀಪುರದಲ್ಲಿ ತ್ರಿವೇಣಿ ಸಂಗಮ, ಕಾವೇರಿ, ಕಪಿಲ, ಸ್ಫಟಿಕ ಮೂರು ನದಿಗಳ ಪುಣ್ಯ ಸ್ಥಳವೇ ಈ ಟಿ ನರಸೀಪುರ. 3 ದಿನಗಳ ಕುಂಭಮೇಳದ ಸಂಗಮದಲ್ಲಿ 10, 11, 12 ಈ 3 ದಿನ ಪುಣ್ಯ ಸ್ಥಾನಕ್ಕೆ ಈ ಕುಂಭಮೇಳವು 3 ವರ್ಷಕ್ಕೊಮ್ಮೆ ನಡೆಯಲಿದ್ದು 1989ರಿಂದ ನಿರಂತರವಾಗಿ ನಡೆಯುತ್ತಲೇ ಇದೆ. ಈ ಪುಣ್ಯ ಸ್ಥಾನಕ್ಕೆ ಸುತ್ತೂರು ಆದಿಚುಂಚನಗಿರಿ ಶ್ರೀಗಳು ಚಾಲನೆ ನೀಡಿದ್ದಾರೆ. ಈ ಮೂರು ನದಿಗಳ ಸಂಗಮದ ಪಕ್ಕದಲ್ಲಿ ಇರುವಂತಹ ಮಹಾಲಕ್ಷ್ಮಿ, ಗುಂಜ ನರಸಿಂಹಸ್ವಾಮಿ ಮತ್ತು ಅಗಸ್ತ್ಯೇಶ್ವರ ಸ್ವಾಮಿಗಳ ದಿವ್ಯ ದರ್ಶನವನ್ನು ನಾವಿಲ್ಲಿ ಪಡೆಯಬಹುದು.